Please ಎಲ್ಲರೂ ಆ ವುಮೆನ್ಸ್ ಡೇನ ಕ್ಯಾನ್ಸಲ್ ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ಯಾವ ಮಹಿಳಾ ದಿನಾಚರಣೆ ಬೇಡ, ಯಾವ ದಿನಾಚರಣೆನೇ ಬೇಡ. Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಸೊ ಮೊದಲಿಗೆ ಮಹಿಳಾ ದಿನಾಚರಣೆ ಬರುತ್ತಿದೆ. ಏನಕ್ಕೆ ಮಹಿಳಾ ದಿನಾಚರಣೆಯನ್ನು ಮಾಡ್ತಿರೋದು? Women's Day, Women's Day. Please ಎಲ್ಲರೂ ಆ ವುಮೆನ್ಸ್ ಡೇನ ಕ್ಯಾನ್ಸಲ್ ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ಯಾವ ಮಹಿಳಾ ದಿನಾಚರಣೆ ಬೇಡ, ಯಾವ ದಿನಾಚರಣೆನೇ ಬೇಡ. ಬೇಸಿಕ್ ನೀಡ್ಸ್, ಒಂದು ಹೆಣ್ಣಿಗೆ ರಕ್ಷಣೆ ಇಲ್ಲ ಅಂದಮೇಲೆ ಏನಕ್ಕೋಸ್ಕರ ಮಹಿಳಾ ದಿನಾಚರಣೆ ಮಾಡಬೇಕು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಪ್ಲೀಸ್ ಅದನ್ನು ದಯವಿಟ್ಟು ಕ್ಯಾನ್ಸಲ್ ಮಾಡಿ. ಯಾವ ದಿನಾಚರಣೆ ನಮಗೆ ಬೇಡ. ನಮ್ಗೆ ಬೇಕಾಗಿರೋದೇ ನಮಗೆ ಒಂದು ರಕ್ಷಣೆ ಕೊಡಿ, ಪ್ರೊಟೆಕ್ಟ್ ಮಾಡಿ ಮತ್ತು ರೆಸ್ಪೆಕ್ಟ್ ಮಾಡಿ, ಇಷ್ಟೇ ಸಾಕು. ಯಾವ ದಿನಾಚರಣೆನೂ ನಮಗೆ ಹೆಣ್ಮಕ್ಳಿಗೆ ನಮಗೆ ಬೇಕಾಗಲಿಲ್ಲ. ನಾನು ಮೂರ್ನಾಲ್ಕು ದಿವಸದಿಂದ ನೋಡ್ತಾ ಇದ್ದೀನಿ ಸೌಜನ್ಯ ಅವ್ರ ಕೇಸು. ನಾನು ಎರಡು ಸಲ ಸಮೀರ್ ವಿಡಿಯೋ ನೋಡಿದ್ದೀನಿ. ನಿಜವಾಗ್ಲೂ ಇಷ್ಟೆಲ್ಲ ಆಗಿದೆಯಾ? ಇಷ್ಟ ಇಲ್ಲಿ ಒಬ್ರಿಗೆ ಮೋಸ ಆಗಲಿಲ್ಲ, ಇಬ್ಬರಿಗಾಗಿದೆ. ಸೊ ಸಂತೋಷ್ ಅನ್ನೋ ವ್ಯಕ್ತಿ ಮೇಲೆ ಇಲ್ದಿರೋ ಕೇಸ್ ಹಾಕಿ ಅವ್ರಿಗೆ ತುಂಬಾ ಟಾರ್ಚರ್, ಅವ್ರು ಬದುಕಿದ್ದು ಕೂಡ ತುಂಬಾ ಟಾರ್ಚರ್ ಕೊಟ್ಟು, ಈ ಹುಡುಗಿಗೂ ಇಷ್ಟು ಟಾರ್ಚರ್ ಕೊಟ್ಟು. ನನಗೆ ಗೊತ್ತು ಗಾಯ್ಸ್, ನಾನು ನನ್ನ ಮಗಳನ್ನ ಕಳ್ಕೊಂಡಿದ್ದೆ, ನಿಮ್ಗೆ ಗೊತ್ತು, ಆಲ್ರೆಡಿ ಹೇಳಿದ್ದೀನಿ. ಒಂದು ತಾಯಿಗೆ ಎಷ್ಟು ನೋವಾಗುತ್ತಂತ ಗೊತ್ತು. ಅಂಥದ್ರಲ್ಲಿ ತನ್ನ ಮಗಳು ಈ ಥರ ಚಿತ್ರಹಿಂಸೆ ಪಟ್ಟು ಪ್ರಾಣ ಬಿಟ್ಟಿದ್ದಾರೆ ಅಂದಾಗ ಆ ತಾಯಿಗೆ ಎಷ್ಟು ನೋವಾಗಿರೋದಿಲ್ಲ, ಎಷ್ಟು ಎಷ್ಟು ನೋವಾಗಿರೋದಿಲ್ಲ. ಸಂಜೆ ನನ್ನ ಮಗಳು ಕಾಲೇಜಿಂದ ಬರ್ತಾಳೆ, ಅವಳಿಗೆ ಹೊಟ್ಟೆ ಹಸ್ತಿರುತ್ತೆ, ಊಟ ಕೊಡಬೇಕು. ನನ್ನ ಮಗಳು ಹುಟ್ಟಿದ ಅವಳದ್ದು ಏನೋ ಒಂದು ಭವಿಷ್ಯ ತಂದೆ ತಾಯಿ ಕನ್ಸು ಕಾಣಿರ್ತಾರೆ, ಆ ಹೆಣ್ಮಗು ಕನ್ಸು ಕಾಣಿರುತ್ತೆ. ಒಳ್ಳೆ ರಣ ಹದ್ದು ಥರ ಆ ಮಗುನ ತಿಂದು ತೇಗಿದಿರಲ್ಲ, ಏನು ಹೇಳಬೇಕು ನಿಮಗೆ ಅಂತ ನಾನು ನಿಜವಾಗ್ಲೂ ಗೊತ್ತಿಲ್ಲ. ಸೊ ಕೇಳ್ಕೊತಾ ಇರೋದು ಇಷ್ಟೇ, ದಯವಿಟ್ಟು ಅವಳಿಗೆ ನ್ಯಾಯ ಸಿಗಲಿ, ಅದು ಯಾರೇ ಆಗಿರ್ಬೋದು. ಆ್ಯಂಡ್ ಪ್ಲೀಸ್ ಇಲ್ಲಿ ಯಾವುದೇ ರೀತಿಯಾದ ಧರ್ಮ ಅದು ಇದು ತರಕ್ಕೆ ಹೋಗಬೇಡಿ. ಇಲ್ಲೂ ಕೂಡ ಕಂಪ್ಲೀಟಾಗಿ ನಾವು ನೋಡ್ಬೋದು ಎಷ್ಟು ಮ್ಯಾನಿಪುಲೇಟ್ ಆಗ್ತಿದೆ ಅಂದರೆ, ಇರೋ ಏನು ಕೇಸಲ್ಲಿ ಆ ಮಗುಗೆ ನ್ಯಾಯ ಸಿಗ್ತಿಲ್ಲ, ಅದರಲ್ಲೂ ಕೂಡ ನ್ಯಾಯ ಧರ್ಮ ಧರ್ಮ ಅಂದ್ಕೊಂಡು ಮಧ್ಯದಲ್ಲಿ ಈ ಒಂದು ಎಕ್ಸ್ಟ್ರಾ ಲೈಕ್ ಏನು ಟ್ರೋಲ್ ನಡೀತಿದೆ. ಇದು ಕೂಡ ಕೇಸ್ನ ಡೈವರ್ಟ್ ಮಾಡ್ತಿದ್ದಾರೆ ಜನ. ಬಟ್ ಏನೇ ಡೈವರ್ಟ್ ಮಾಡಿದ್ರು ಕೂಡ ನಮ್ಮ ಸಪೋರ್ಟ್ ಯಾವಾಗಲೂ ಸೌಜನ್ಯ ಅವ್ರಿಗೆ ಇರೋದು. ಆ್ಯಂಡ್ ದಯವಿಟ್ಟು ನಿಮ್ಮ ಕೈಲಿ ಆದಷ್ಟು ನಿಮ್ಮ ಇನ್ಸ್ಟಾಗ್ರಾಮ್ ಇದ್ದರೆ, ಫೇಸ್ಬುಕ್ ಇದ್ದರೆ, ಏನೇ ಇದ್ರೂ ಕೂಡ ಪ್ಲೀಸ್ ಹ್ಯಾಶ್ಟ್ಯಾಗ್ ಹಾಕಿ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹಾಕಿ. ಆ್ಯಂಡ್ ದಯವಿಟ್ಟು ಆ ಮಗುಗೆ ಒಂದು ನ್ಯಾಯ ಸಿಗಲಿ ಅಂತ ಕೇಳ್ಕೊತೀನಿ. ಇಲ್ಲಿ ಪ್ಲೀಸ್ ಇಲ್ಲಿ ಧರ್ಮನ ತರಕ್ಕೆ ಹೋಗಬೇಡಿ. ಸಮೀರ್ ಕೂಡ ಒಂದು ಹೆಣ್ಮಗುಗೆ ಜಸ್ಟಿಸ್ ಸಿಗಲಿ ಅಂದ್ಬಿಟ್ಟು ಅವರು ಕೂಡ ಈ ವಿಡಿಯೋ ಮಾಡಿರೋದು. 12 ವರ್ಷದಿಂದ, ಒಂದಲ್ಲ ಎರಡಲ್ಲ, 12 ವರ್ಷದಿಂದ ಓಡಾಡ್ತಿದ್ದಾರೆ. ಸೊ ಇಷ್ಟೇ ಅಲ್ಲ, ಬಹಳಷ್ಟು ಬಹಳಷ್ಟು ಕೇಸ್ ಇದೆ. ಸೊ ಅದಕ್ಕಿಂತ ಮುಂಚೆ ನಾನು ಇವಾಗ ನೆಕ್ಸ್ಟ್ ಒಂದು ವಿಡಿಯೋ ಹಾಕ್ತೀನಿ, ನೀವು ನೋಡಿ. ಆ ತಾಯಿ ಗೋಳಾಟ ನಿಜವಾಗ್ಲೂ ಅವ್ರಿಗೆ ಕರುಣೆ ಅನ್ನೋದೇ ಇಲ್ವಾ?
ಹಸಿವು ಆಗ್ತದೆ ಅಮ್ಮ, ನನಗೆ ನೋವಾಗ್ತದೆ ಅಂತ ನಾನು ಹೇಗೆ ಸಹಿಸಿಕೊಳ್ಳಲಿ ಸರ್?
ಯಾವ ತರ ಕೊಂದಿದ್ದಾರೆ ಅಂತ. ಯಾವ ಹೆಣ್ಮಕ್ಳು ಆ ತರ ನೋಡ್ತಾರೆ ಸರ್? ನಾವ್ ಏನ್ ತಪ್ಪು ಮಾಡಿದೀವಿ ಧರ್ಮಸ್ಥಳದಲ್ಲಿ?
ಅಂದ್ರೆ ಸೌಜನ್ಯನ್ನ ಎಳ್ಕೊಂಡು ಹೋಗಿ ಆ ಹೆಣ್ಮಕ್ಳನ್ನ ಕೈ ಕಟ್ಟಿದಾರ್ರಿ. ಅದು ಎಂತ, ಎಷ್ಟು ಬೇಡ್ಕೊಂಡಿರ್ಬೇಡ ಆಕೆ ಕಾಪಾಡಿ ಕಾಪಾಡಿ ಅಂತ, ಅದೆಷ್ಟು ಕೂಗಾಡಿರ್ಬೇಡ. ಬಟ್ಟೆ ಪೂರ್ತಿ ಹರಿದೋಗ್ಬಿಟ್ಟಿದೆ, ದೇಹದ ಬೇರೆ ಬೇರೆ ಭಾಗಗಳನ್ನ ಕಚ್ಚಿಬಿಟ್ಟಿದ್ದಾರೆ.
ನಾನಿಲ್ಲಿ real.
So guys, hope video ನೋಡಿದ್ರಿ ಅಂತ ಅನ್ಕೋತೀನಿ. ಒಂದು ತಾಯಿ ತನ್ನ ಮಗಳನ್ನ ಈ ಥರ ಪರಿಸ್ಥಿತಿ ನೋಡೋದಕ್ಕೆ ಯಾರು ತಾನೇ ಇಷ್ಟಪಡ್ತಾರೆ ಹೇಳಿ? ಎಷ್ಟು ಕೆಟ್ಟದಾಗಿ ಆ ಮಗುನ ಅತ್ಯಾಚಾರ ಮಾಡಿದ್ದಾರೆ ಅಂದರೆ, ಸೊ ಏನು ಎವಿಡೆನ್ಸ್ ಸಿಗಬಾರ್ದು ಅಂದ್ಬಿಟ್ಟು ಮಗು ಪ್ರೈವೇಟ್ ಪಾರ್ಟಲ್ಲಿ ಲೈಕ್ ಮಣ್ಣು 6 ಇಂಚಷ್ಟು ಮಣ್ಣು ತುಂಬಿದ್ದಾರೆ ಅಂದರೆ ನಿಜವಾಗ್ಲೂ ಹೇಳಿ ಸರ್, ಹೇಳಿ ಅವ್ರು ಎಷ್ಟು ಕಟಕರು ಇರ್ಬೋದು, ಹೇಗೆ ಸಾಧ್ಯ? ಆ ಜಾಗದಲ್ಲಿ ಅವ್ರ ತಾಯಿನೋ ಅಥವಾ ಅವ್ರ ತಂಗಿನೋ ಅಕ್ಕನೋ ಹೆಂಡ್ತಿನೋ ಇನ್ನೊಬ್ಬರು ಆಗಿದ್ದಿದ್ರೆ ಸುಮ್ಮನೆ ಇರ್ತಿದ್ರ? ಅವ್ರು ಹಿಂಗೇನೆ ಮಾಡ್ತಿದ್ರು ಅವ್ರಿಗೂ ಕೂಡ. ಗೈಸ್, ನಿಜವಾಗ್ಲೂ ಮಕ್ಕಳನ್ನ ಕಳ್ಕೊಂಡಿರೋರ್ಗೆ ಮಾತ್ರ ಗೊತ್ತು ನೋವು ಎಷ್ಟು ಅಂತ. ಅಂಥದ್ರಲ್ಲಿ ಈ ಥರ ಪರಿಸ್ಥಿತಿಯಲ್ಲಿ ತಮ್ಮ ಮಕ್ಕಳನ್ನ ಕಳ್ಕೊಬೇಕಂದ್ರೆ ಆ ನೋವು ಎಲ್ಲಿವರೆಗೂ ಇರುತ್ತೆ ಅಂದರೆ, ಈಗಲೂ ಆ ತಾಯಿ ಸತ್ಯಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ. 12 ವರ್ಷ ಆಯಿತು, ಒಂದಲ್ಲ ಎರಡಲ್ಲ 12 ವರ್ಷ ಆಯಿತು, ಇನ್ನೂ ನ್ಯಾಯ ಸಿಕ್ಕಲಿಲ್ಲ. ಯಾಕೆ ಅಂತ ಸೌಜನ್ಯ ಕೇಸ್ ಅಂತೆಲ್ಲ ತುಂಬ ಜನ ಹೇಳ್ಬೋದು, ಹೆಣ್ಮಕ್ಳು ಬಟ್ಟೆ ಹಾಕೊಳ್ಳೋದು ಸರಿಯಿಲ್ಲ ಹಾಗೆ ಹೇಗೆ ಅಂತ. ಸರಿ, ಅದು ಪಕ್ಕಕ್ಕಿಡೋಣ. 9 ತಿಂಗಳು ಮಗುನೂ ಕೂಡ ರೇಪ್ ಮಾಡಿದ್ದಾರೆ. 2019ರಲ್ಲಿ 10 ತಿಂಗಳು ಮಗುನ ರೇಪ್ ಮಾಡಿ ಕೊಂದಿದ್ದಾರೆ ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ. ಈಗ ಮೊನ್ನೆ ಕಲ್ಕಟ್ಟಾದಲ್ಲಿ ಡಾಕ್ಟರ್ ರೇಪ್ ಆಗಿದೆ, ಅದು ಒಳಗಡೆ ಇದ್ದುಕೊಂಡೆ. ಏನು ಬಟ್ಟೆ ಹಾಕ್ಕೊಂಡಿದ್ರು? ಏನು ಬಟ್ಟೆ ಹಾಕ್ಕೊಂಡಿದ್ರೆ ನೀವು ಹೇಳಿ? ಮೊನ್ನೆ ಬೆಂಗಳೂರಲ್ಲಿ ಯಾರ್ಯಾರಾಗಿರ್ಬೋದು, ಸಿ ಗೈಸ್, ಇಲ್ಲಿ ಕನ್ನಡ, ತಮಿಳು, ತೆಲುಗು, ಹಿಂದಿ ಅದು ಮುಖ್ಯ ಅಲ್ಲ. ಅಲ್ಲಿ ಹೆಣ್ಮಗುಗೆ ಅನ್ಯಾಯ ನಡೀತಿದೆ. 6 ವರ್ಷದ ಮಗುನೂ ಕೂಡ ಬಿಟ್ಟಿಲ್ಲ, ರೇಪ್ ಮಾಡ್ತಿದ್ದಾನೆ. 9 ತಿಂಗಳು ಮಗುನ, 6 ವರ್ಷ, 5 ವರ್ಷ ವಯಸ್ಸಾಗಿರೋರ್ನ, ಮೈ ತುಂಬ ಬಟ್ಟೆ ಹಾಕ್ಕೊಂಡಿರೋನು ಅಷ್ಟೇ, ಅಥವಾ ಅವ್ರು ಹೇಳ್ದಂಗೆ ನೀವು ಬಟ್ಟೆ ಸರಿಯಾಗಿ ಹಾಕ್ಕೊಳ್ಳಿಲ್ಲ, ಯಾರೇ ಆಗಿರ್ಬೋದು, ಎಂಥವ್ನು ಕೂಡ ಬಿಡ್ತಿಲ್ಲ. ಅದಕ್ಕೆ ಏನು ಹೇಳಬೇಕು? ಸೊ ಈಗ ಒಂದೊಂದ್ಸಲ ಅನ್ಸುತ್ತೆ, ಅಯ್ಯೋ ಹೆಣ್ಮಗು ಮೊದಲು ಹೆಣ್ಮಗು ಹುಟ್ಟಿದ್ರೆ ಮದುವೆ ಮಾಡಿ ಕಳಿಸ್ಬೇಕು, ಖರ್ಚು ಜಾಸ್ತಿ, ಅಯ್ಯೋ ಹೆಣ್ಣು ಬೇಡ, ಹೆಣ್ಣು ವಂಶ ಉದ್ಧಾರ ಮಾಡಲ್ಲ, ಹಾಗೆ ಹೀಗೆ ಅಂತ. ಬಟ್ ಇವಾಗ ಹೆಣ್ಮಗು ಅಂದ್ರೆ ಭಯ ಆಗುತ್ತೆ. ಸಾಕೋದನ್ನ ಸಾಕ್ತೀರಿ, ಯಾರು ಒಳಗಡೆ ಇರೋ ನರಿಗಳು ಕಾಯ್ಕೊಂಡು ಇರ್ತಾವಲ್ಲ ಅಂಥವ್ರಿಗೆ ಏನು ಹೇಳೋದು? ನಾನು ಎಲ್ಲ ಗಂಡಸರು ನಾನು ಹೇಳ್ತಾ ಇಲ್ಲ, ಕೆಲವರು ಕೈ ಎತ್ತಿ ಮುಗಿಬೇಕು ಗಂಡಸರು, ಅಷ್ಟು ಒಳ್ಳೆಯವರು ಇರ್ತಾರೆ, ಅಷ್ಟು ಹೆಣ್ಣಿಗೆ ಮರ್ಯಾದೆ ಕೊಡ್ತಾರೆ, ಅಷ್ಟು ಹೆಣ್ಣಿಗೆ ಒಂದು ಸ್ಥಾನ ಇಟ್ಟಿದ್ದಾರೆ. ನಾನು ಎಲ್ಲ ಗಂಡಸರು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಕೆಲವೊಬ್ಬರು ನಿಮ್ಮ ಮಧ್ಯನೇ ಇರ್ತಾರೆ. ಸೊ ನಾನು ಹೇಳೋದು ಇಷ್ಟೇ ಗೈಸ್, ನೀವು ಹೆಣ್ಮಕ್ಳಿಗೆ ಒಳ್ಳೆ ಸಂಸ್ಕಾರ ಜೊತೆ ಕಳಿಸೋದಲ್ಲ. ನನ್ನ ಮಗಳು ಏ ಅಂದ ತಕ್ಷಣ ಭಯ ಪಡ್ಕೊಬಿಡ್ಬೇಕು, ನನ್ನ ಮಗಳು ಕುತ್ಕೊಂಡಿದ ತಕ್ಷಣ ಕುತ್ಕೋಬೇಕು, ಹೆಣ್ಣು ನಿಂತ್ಕೊಂಡಿದ ತಕ್ಷಣ ನಿಂತ್ಕೋಬೇಕು, ಭಯ ಪಡಬೇಕು, ವಾಯ್ಸ್ ರೇಸ್ ಮಾಡಬಾರ್ದು, ಇದು ಹೇಳ್ಕೊಡ್ಬೇಡಿ ನಿಮ್ಮ ಮಕ್ಕಳಿಗೆ. ಧೈರ್ಯ ಹೇಳ್ಕೊಡಿ, ಸೆಲ್ಫ್ ಡಿಫೆನ್ಸ್ ಹೇಳ್ಕೊಡಿ.
ಅರ್ಥ ಆಯ್ತಾ? Be strong. ಎಲ್ಲ ಹೆಣ್ಮಕ್ಳಿಗೆ ಹೇಳೋದು ಇಷ್ಟೇ, ದಯವಿಟ್ಟು ಧೈರ್ಯದಿಂದ ಇರ್ರಿ. ನಿಮ್ಮ ಮಕ್ಕಳಿಗೂ ಕೂಡ ಧೈರ್ಯ ಹೇಳ್ಕೊಡಿ. ಯಾವುದು ಗುಡ್ ಟಚ್, ಬ್ಯಾಡ್ ಟಚ್ ಅಂತ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದ ಹೇಳ್ಕೊಡಿ. ಇಲ್ಲಿ ಬೇರೆ ಹೆಣ್ಮಕ್ಳಿಗೆ ಅಂತಲ್ಲ, ನಾನು ಗಂಡು ಮಕ್ಳು ಕೂಡ ಹೇಳ್ತಿದ್ದೀನಿ. ಯಾರಿಗೆಲ್ಲ ಗಂಡು ಮಕ್ಳಿದಾರೋ, ಇನ್ಕ್ಲೂಡಿಂಗ್ ಮೀ, ನಿಮ್ಮ ಮಗನಿಗೆ ಸಂಸ್ಕಾರ ಜೊತೆ ಹೆಣ್ಮಕ್ಳ ಜೊತೆ ಹೇಗೆ ನಡ್ಕೋಬೇಕು ಅನ್ನೋದು ಕೂಡ ಹೇಳ್ಕೊಡಿ. ಸೊ ಹೇಗೆ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಬೇಕು ಅಂತ ಹೇಳ್ಕೊಡಿ. ಹೇಗೆ ಹೆಣ್ಮಕ್ಳನ್ನ ಅವರು ಸರೌಂಡಿಂಗಲ್ಲಿ ಯಾವ ದೃಷ್ಟಿಲಿ ನೋಡಬೇಕು ಅನ್ನೋದು ಹೇಳ್ಕೊಡಿ. ಇಲ್ಲಿ ಬೇರೆ ಯಾವಾಗಲೂ ಕೂಡ ಹೆಣ್ಮಕ್ಳ ಮೇಲೆ ಆರೋಪ ಹಾಕಕ್ಕೆ ಹೋಗಬೇಡಿ. ಸೊ 9 ತಿಂಗಳು ಮಗು ಏನು ಮಾಡಿತ್ತು, ಅದೇನು ಬಟ್ಟೆ ಹಾಕೊಂಡಿತ್ತು? 6 ವರ್ಷದ ಮಗು ಏನು ಮಾಡಿತ್ತು, ಅದೇನು ಬಟ್ಟೆ ಹಾಕಿತ್ತು? ಇಲ್ಲಿ ಬಟ್ಟೆ ಹಾಕ್ತಿರೋದು ಬರ್ತಿಲ್ಲ ಗಾಯ್ಸ್. ಗಂಡಸರು ಅವ್ರ ಯೋಚನೆ ನಿಯಂತ್ರಣದಲ್ಲಿ ಇಟ್ಕೊಳ್ಳಿಲ್ಲ ಅಂತಂದರೆ ಆಗೋ ಅವಾಂತರನೇ ಇದು. ಈ ಬಟ್ಟೆ, ಇಲ್ಲಿ ಅವಳು ಹಂಗಿದ್ಲು ಹಿಂಗಿದ್ಲು ಅನ್ನೋ ಬರೋದಿಲ್ಲ. ಅವನ ಆಸೆಗಳು, ಅವನ ದರಿದ್ರ ಆಸೆನೆಲ್ಲ ಕಂಟ್ರೋಲ್ ಇಟ್ಕೊಂಡ್ರೆ ಎಲ್ಲ ಚೆನ್ನಾಗಿರುತ್ತೆ. ಇಷ್ಟೇ ನಾನು ಕೇಳ್ಕೊಳ್ಳೋದು. ಇಲ್ಲಿ ಯಾವಾಗಲೂ ಹೆಣ್ಮಕ್ಳ ಮೇಲೆ ಆರೋಪ. 99% ಹೆಣ್ಮಕ್ಳು ತಮ್ಮ ಚೈಲ್ಡ್ಹುಡ್ಡಿಂದ ಇಲ್ಲಿವರೆಗೂ ಯಾವ್ದಾರ ಒಂದು ಸೆಕ್ಷುವಲ್ ಹರಾಸ್ಮೆಂಟ್ ಆಗಿದೆ, ಹಾಗೇ ಆಗಿದೆ. ಸೊ ಯಾರು ಹೇಳ್ಕೊಳ್ಳೋದಿಲ್ಲ. ಹೆಣ್ಮಕ್ಳು ಭಯದಿಂದ, ಮುಜುಗರದಿಂದ, ನಾಳೆ ಜನ ಏನು ಹೇಳ್ತಾರೋ ಅನ್ನೋದಕ್ಕೋಸ್ಕರ ಯಾರಿಗೂ ಆಗೋದು, I mean, ಹೇಳ್ಕೊಳ್ಳಿಲ್ಲ. ಆ್ಯಂಡ್ ವೀಡಿಯೋಸ್ ನೀವೇನು ಯಾರು ಹೆಣ್ಮಕ್ಳು ನೋಡ್ತಾ ಇದ್ರೋ, ನೀವು ಒಂದ್ಸಲ ಯೋಚನೆ ಮಾಡಿ ನೋಡಿ. ನಿಮ್ಮ ಲೈಫಲ್ಲಿ ಯಾವಾಗಾದ್ರು ಒಂದೇ ಒಂದು ಸಲ ಆದರೂ ಈ ಒಂದು ಹರಾಸ್ಮೆಂಟ್ ನಡೆದೇ ನಡೆದಿರುತ್ತೆ, ನಿಜ. ಸೊ ಪ್ಲೀಸ್ ಬಿ ಸ್ಟ್ರಾಂಗ್. ಅದನ್ನೆಲ್ಲ ತಲೆಗೆ ಹಾಕೊಡ್ಬೇಡಿ. ನಿಮ್ಮ ಮಕ್ಕಳಿಗೆ ಧೈರ್ಯ ತಿಳಿಸಿ ಆ್ಯಂಡ್ ಬೇಗ ಸೌಜನ್ಯ ಕೇಸ್ಗೆ ನ್ಯಾಯ ಒದಗಿಸಿ. ಆ್ಯಂಡ್ ಸಮೀರ್ಗೂ ಕೂಡ ಅಷ್ಟೇ, ಅವ್ರಿಗೆ ಏನೂ ತೊಂದರೆ ಆಗಬಾರ್ದು. ದಯವಿಟ್ಟು ಅವ್ರಿಗೆ ನ್ಯಾಯ ಕೊಡಿಸಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಹೆತ್ತ ಕರುಳು, ಹೆತ್ತ ಅಮ್ಮನಿಗೆ ಮಾತ್ರ ಗೊತ್ತು ಆ ನೋವು ಎಷ್ಟು ಅಂತ. ಆ ತಾಯಿಗೆ ಸಮಾಧಾನ ಸಿಕ್ಕಲಿ, ಅವರು ಕೂಡ ಸ್ಟ್ರಾಂಗ್ ಆಗಿರಲಿ. ಸೌಜನ್ಯ ಅವ್ರ ಅಪ್ಪ ಕೂಡ ತೀರೋದ್ರು. ಅವರು ಕೂಡ ಒಂದು ಫ್ಯೂ ಮಂತ್ಸ್ ಬ್ಯಾಕ್ ತೀರೋಗಿದ್ದಾರೆ. ಈಗ ಅವರು ಅವ್ರ ಮಗ ಇದ್ದಾನೆ. ಪ್ಲೀಸ್ ಅವ್ರಿಗೂ ಒಂದು ನ್ಯಾಯ ಕೊಡಿಸಿ, ಧೈರ್ಯವಾಗಿರಲಿ ಅಂತ ದೇವ್ರ ಬೇಡ್ಕೋತೀವಿ. ಆ್ಯಂಡ್ ಪ್ಲೀಸ್ ಪ್ಲೀಸ್ ಸಮೀರ್ ಕೂಡ ಒಂದು ಪ್ರೊಟೆಕ್ಷನ್ ಕೊಡಿ ಆ್ಯಂಡ್ ಧೈರ್ಯ ಹೇಳ್ಕೊಡಿ. ಯಾವುದು ಗುಡ್ ಟಚ್, ಬ್ಯಾಡ್ ಟಚ್ ಅಂತ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದ ಹೇಳಿ. ಸೊ ನಿಜವಾಗ್ಲೂ ಗೈಸ್, ಕಳ್ಕೊಂಡಿರೋರು ಮಾತ್ರ ಗೊತ್ತು ಆ ನೋವು ಎಷ್ಟು ಕಷ್ಟ ಅಂತ. ಸೊ ಆ ಮಗು ಆ ಟೈಮಲ್ಲಿ ಎಷ್ಟು ಚಿತ್ರಹಿಂಸೆ ಅನುಭವಿಸಿತ್ತು. ಕಚ್ಚಿ ಪರ್ಚಿ ಜಜ್ಜಿ ಮಣ್ಣು ಹಾಕಿ ID ಕಾರ್ಡಲ್ಲಿ ಕತ್ತಿಕ್ಸಿ ಸಾಯಿಸಿ. ಆ ತಾಯಿಗೆ ಮಾತ್ರ ಗೊತ್ತಿರುತ್ತೆ ಆ ನೋವು ಎಷ್ಟು ಅಂತ. ನಾನು ನನ್ನ ಮಗಳು ಹುಷಾರಿಲ್ದಾಗ ಅವಳು ಒಂದು ಇಂಜೆಕ್ಷನ್ ಆಗೋದು ಕೂಡ ನಮಗೆ ನಾವು ನೋಡ್ತಾ ಇರಲಿಲ್ಲ. ನಾನು ಹೇಳಿದ್ರೆ ನನ್ನ ಹಸ್ಬೆಂಡ್ ಇರ್ತಾನೆ ಇರಲಿಲ್ಲ, ಆಚೆ ಹೊರ್ಟೋಗ್ತಿದ್ರು. ಅಂಥದ್ರಲ್ಲಿ ತನ್ನ ಮಗಳು ಈ ರೀತಿ ಭೀಕರವಾಗಿ ಹೀಗೆ ಹಿಂಗೆಲ್ಲ ಮಾಡಿಬಿಟ್ರಲ್ಲ ಅಂತ ಆ ತಾಯಿ ಒಳಗಡೆ ಎಷ್ಟು ಕೊರಗ್ತಾ ಇರ್ಬೋದು. ನಾನು ತುಂಬ ಇಂಟರ್ವ್ಯೂಸಲ್ಲಿ ನೋಡಿದ್ದೀನಿ, ಸರ್ಗೂ ಒಡ್ಡಿ ಅಂಗ್ಲಾಚಿ ಬೇಡ್ತಿದ್ದಾರೆ. ಏನು ಅನಿಸ್ತಾನೆ ಇಲ್ವ? ದುಡ್ಡು ದುಡ್ಡು ಮುಂದೆ ತಾಯಿ ಒಂದು ಸಂಕಟ ನೋವು ಯಾರಿಗೂ ಅರ್ಥ ಆಗ್ತಿಲ್ವ? ಕರ್ಮ ರಿಟರ್ನ್ಸ್ ಅಂತಾರೆ, ಯಾವಾಗ ರಿಟರ್ನ್ಸ್ ಆಗುತ್ತೆ ಅದು? ಟೈಮ್ಗೋಸ್ಕರ ವೆಯ್ಟ್ ಮಾಡಬೇಕು. ಟೈಮ್ 12 ವರ್ಷ ಆಯ್ತಲ್ಲ, ಇನ್ಯಾವಾಗ ಬರುತ್ತೆ? ಯಾವಾಗ ಬರುತ್ತೆ ಗೊತ್ತಿಲ್ಲ ಗೈಸ್. ಏನು ಹೇಳೋದು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಒಂದಂತೂ ನಿಜ, ನಿಮ್ಮ ಪ್ರೇಯರ್ಸಲ್ಲಿ ನೀವು ದೇವ್ರನ್ನ ಎಷ್ಟು ನೀವು ದೇವ್ರನ್ನ ಏನು ಬೇಡಿಕೆ ಇಡ್ತೀರೋ ಆ ಒಂದು ಬೇಡಿಕೆಯಲ್ಲಿ ಸೌಜನ್ಯ ಕೇಸು ಕೂಡ ರಿಸಾಲ್ವ್ ಆಗಲಿ ಅನ್ನೋದೊಂದು ಬೇಡಿಕೆ ದೇವ್ರ ಹತ್ರ ಇಡಿ. ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ಇವತ್ತು ಹೋಪ್ ಇಟ್ಕೊಳ್ಳೋಣ, ಈಗ ಟೈಮ್ ಬಂದಿದೆ ಅಂದ್ಬಿಟ್ಟು. ಸೊ ಪ್ಲೀಸ್ ಮಗುಗೆ ಒಂದು ನ್ಯಾಯ ಸಿಕ್ಕಲಿ. 12 ವರ್ಷ ಆಯಿತು, ಏನೇನೋ ಆಸೆ ಇಟ್ಕೊಂಡಿತ್ತು, ಏನೇನೋ ಗೊತ್ತಿಲ್ಲ. ಸೊ ಆ ತಾಯಿಯ ಜಾಗದಲ್ಲಿ ನಿಂತು ಯೋಚನೆ ಮಾಡೋದು ನೋಡಿದ್ರೆ ತುಂಬಾ ಅನ್ಯಾಯವಾದ ಸಾವು ಸೌಜನ್ಯದು. ನಿಜವಾಗ್ಲೂ ಹೇಳ್ತೀನಿ, ಮನಸಾರೆಯಿಂದ ಹೇಳ್ತಾ ಇದ್ದೀನಿ, ಪ್ಲೀಸ್ ಅವ್ರಿಗೆ ಒಂದು ನ್ಯಾಯ ಕೊಡಿಸಿ. ಪೊಲೀಸರಾಗಿರ್ಬೋದು, ಲಾಯರ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರಿಗೊಂದು ನ್ಯಾಯ ಕೊಡಿಸಿ. ಕೈ ಮುಗಿದು ನಮ್ಮೆಲ್ಲ ಈ ನಾನು ಹೇಳ್ತಾ ಇಲ್ವಾ, ನಿಮಗೆ ಫೇಸ್ಬುಕ್ ಏನೇ ಅಕೌಂಟ್ ಇದ್ರೂ ಕೂಡ ಪ್ಲೀಸ್ ನಿಮ್ಮ ಆದಷ್ಟು ಶೇರ್ ಮಾಡಿ, ಆದಷ್ಟು ಹ್ಯಾಶ್ ಟ್ಯಾಗ್ ಯೂಸ್ ಮಾಡಿ ಜಸ್ಟಿಸ್ ಫಾರ್ ಸೌಜನ್ಯ ಅಂದ್ಬಿಟ್ಟು. ಹೋಪ್ ಈಗಲಾದರೂ ಅವ್ರಿಗೆ ನ್ಯಾಯ ಸಿಕ್ಕಲಿ ಅಂತ ಕೇಳ್ಕೊತೀನಿ ದೇವ್ರ ಹತ್ರ. ಆ್ಯಂಡ್ ಗೊತ್ತಿಲ್ಲ ಗೈಸ್, ಏನು ಮಾತಾಡಬೇಕಂತ ನಿಜವಾಗ್ಲೂ ಗೊತ್ತಿಲ್ಲ. Thank you.